ತನವು ಕಷ್ಟದಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ಮೊದಲಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿ. ಆ ಆ.
ಜಿಲ್ಲಾಡಳಿತ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಲಿದ್ದು, ರೈತರಿಗೆ ನೈತಿಕ ಸ್ಥೈರ್ಯದೊಂದಿಗೆ ಸಮರ್ಥ ನಾಯಕತ್ವದ ಅಗತ್ಯ ಇದೆ: ಜಿಲ್ಲಾಧಿಕಾರಿ ಎಂಆರ್ ರವಿ. ರೈತರ ಸಮಸ್ಯೆಗಳು ಬಗೆಹರಿಯಬೇಕಾದರೆ ರೈತರಿಗೆ ಮನೋಸ್ಥೈರ್ಯ, ನೈತಿಕ ಸ್ಥೈರ್ಯದೊಂದಿಗೆ ಸಮರ್ಥ ನಾಯಕತ್ವದ ಅಗತ್ಯ ಇದೆ ಎಂದು ಜಿಲ್ಲಾಧಿಕಾರಿ ಎಂಆರ್ ರವಿ ಅಭಿಪ್ರಾಯಪಟ್ಟರು. ನಗರದ ಸುವರ್ಣ ಕನ್ನಡ ಭವನದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಮ್ಮಿಕೊಂಡಿದ್ದ ನಲವತ್ತಾರನೇ ರೈತ ಹುತಾತ್ಮ ದಿನಾಚರಣೆಯನ್ನು ಅವರು ಉದ್ಘಾಟಿಸಿ ಮಾತನಾಡಿ, ರೈತರ ತ್ಯಾಗದಿಂದ ಹೊಸ ಶಕ್ತಿ ಉದಯವಾಯಿತು. ರೈತರು ಹುಟ್ಟಿನಿಂದ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಇದ್ದು, ಎಲ್ಲವನ್ನೂ ಕೇಳಿ ಪಡೆಯಬೇಕಾದ ಪರಿಸ್ಥಿತಿ ಇದೆ. ಇದಕ್ಕೆ ವ್ಯವಸ್ಥೆ ಕಾರಣವಾಗಿರುವುದು ವಿಷಾದನೀಯ ಎಂದರು. ರೈತ ಸಮುದಾಯ ಅನೇಕ ಸವಾಲು ಸಮಸ್ಯೆಗಳು ಎದುರಿಸುತ್ತಿದ್ದು, ಜಿಲ್ಲಾಡಳಿತ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ತಿಳಿಸಿದ ಅವರು, ಒಂದು ಕಾಲದಲ್ಲಿ ರೈತ ದಲಿತ ಚಳುವಳಿ ಎಂದರೆ ಇಡೀ ಆಡಳಿತ ತರಗುಟ್ಟುತ್ತಿದ್ದವು, ಸರ್ಕಾರಗಳು ಅಲುಗಾಡುತ್ತಿದ್ದವು. ನೆಲದ ಬೇರು ಮತ್ತು ರೈತರ ಪರೋಪಕಾರಿ ಗುಣ ಅದಕ್ಕೆ ಕಾರಣ. ಕೃಷಿ ಬದುಕು ಮಾತ್ರ ಕಟ್ಟಿಕೊಡುವುದಿಲ್ಲ, ಸಂಸ್ಕೃತಿ ಕಟ್ಟಿಕೊಡುತ್ತದೆ ಎಂದರು. ಮಾವು ಬೆಳೆಗಾರರ ಹೋರಾಟದಿಂದ ಬೆಂಬಲ ಬೆಲೆ ಸಿಕ್ಕಿದ್ದು, ಪ್ರಸ್ತುತ ನೂರು ಕೋಟಿ ಅನುದಾನ ಲಭ್ಯ ಇದೆ. ಎಪಿಎಂಸಿಗೆ ಮಾರಾಟ ಮಾಡಿದ್ರೆ ಬಿಲ್ ಕೊಡಬೇಕು. ಬಿಲ್ ನೀಡಲು ಜುಲೈ ಇಪ್ಪತ್ನಾಲ್ಕು ಕೊನೆಯ ದಿನವಾಗಿದ್ದು, ಬಿಲ್ ನೀಡಲು ಇನ್ನೂ ಹದಿನೈದು ದಿನ ಕಾಲಾವಕಾಶ ವಿಸ್ತರಣೆ ಮಾಡುವಂತೆ ಸರ್ಕಾರಕ್ಕೆ ಪ್ರಸ್ತಾವನೆ ವರದಿ ಕೊಡಲಿದ್ದೇವೆ ಎಂದು ತಿಳಿಸಿದರು. ಬಗರ್ ಹುಕುಂ ಮೂಲಕ ಭೂಮಿ ಮಂಜೂರು ಮಾಡಲು ಐವತ್ತಾರು ಸಾವಿರ ಅರ್ಜಿಗಳನ್ನು ರೈತರು ಸಲ್ಲಿಸಿದ್ದು, ಅರ್ಹತೆಯ ಆಧಾರದ ಮೇಲೆ ಸಮಿತಿಗೆ ಶಿಫಾರಸು ಮಾಡುತ್ತೇವೆ. ಸಮಿತಿ ಮೂಲಕ ವಿಲೇವಾರಿ ಮಾಡಲು ಜಿಲ್ಲಾಡಳಿತದಿಂದ ಕ್ರಮ ವಹಿಸುತ್ತೇವೆ. ಪೋಡಿ ಮಾಡುವ ಕೆಲಸ ನಡೆಯುತ್ತಿದೆ. ಐದು ಸಾವಿರ ಅರ್ಜಿಗಳನ್ನು ವಿಲೇವಾರಿ ಮಾಡಿದ್ದೇವೆ. ಜಿಲ್ಲಾಡಳಿತದಿಂದ ಮುಖ್ಯಮಂತ್ರಿಗಳು ಬಂದಾಗ ಆರ್ಟಿಸಿ ಕೊಡುತ್ತೇವೆ. ಅಧಿಕಾರಿಗಳು ಸೂಕ್ಷ್ಮತೆ ಅರಿತು ಕೆಲಸ ಮಾಡಬೇಕು. ರೈತರ ವಿರುದ್ಧ ದೌರ್ಜನ್ಯ ಎಸಗಿದ್ರೆ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬಿ ಮಾತನಾಡಿ, ರೈತನ ಭುಜದ ಮೇಲೆ ಕೇವಲ ನೇಗಿಲು ಮಾತ್ರವಲ್ಲದೆ ಆರ್ಥಿಕ ಹಾಗೂ ಸಾಮಾಜಿಕ ಶಕ್ತಿ ಇರುತ್ತದೆ. ಅಧಿಕಾರಿಗಳು ರೈತರ ಸಮಸ್ಯೆ ಅರ್ಥ ಮಾಡಿಕೊಂಡು ಬಗೆಹರಿಸಬೇಕು. ಪೊಲೀಸ್ ಇಲಾಖೆ ತರಬೇತಿಯಲ್ಲಿ ರೈತರ ಸಮಸ್ಯೆ ಬಗ್ಗೆ ಹಾಗೂ ಪರಿಹರಿಸುವ ಬಗ್ಗೆ ಹೇಳಿಕೊಡುತ್ತಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೃಷಿ ಸಂಸ್ಕೃತಿ ಕೇಂದ್ರದ ಅಧ್ಯಕ್ಷ ಸಾಹಿತಿ ಕೋಟಗಾನಹಳ್ಳಿ ರಾಮಯ್ಯ ವಹಿಸಿದ್ದು, ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯಾಧ್ಯಕ್ಷ ಅಬ್ಬಣಿ ಶಿವಪ್ಪ, ಈಚಘಟ್ಟದ ಸಿದ್ದವೀರಪ್ಪ, ಬಿಸನಹಳ್ಳಿ ಬೈಚೇಗೌಡ, ಪ್ರಭಾಕರ್ ಗೌಡ, ರಾಧಮ್ಮ, ಬೇಡಶೆಟ್ಟಿಹಳ್ಳಿ ರಮೇಶ್, ಕೆ ಆನಂದ್ ಕುಮಾರ್, ಕೃಷಿ ಇಲಾಖೆಯ ಎಂಆರ್ ಸುಮಾ ಹಾಗೂ ರಾಜ್ಯ ಮತ್ತು ಜಿಲ್ಲಾ ಘಟಕಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಮೂರು ಹಂತಗಳಲ್ಲಿ ಅರ್ಜಿ ಹಾಕಿದವರಲ್ಲಿ ಸುಮಾರು ಐವತ್ತು ಆರು ಸಾವಿರ ಅರ್ಜಿಗಳು ಹಾಕಿದ್ದಾರೆ. ಆ ಎಲ್ಲ ಅರ್ಜಿಗಳು ಕೂಡ ಅರ್ಹತೆಯ ಆಧಾರದ ಮೇಲೆ ಅವುಗಳನ್ನು ಪರಿಗಣಿಸಿ ಈಗಾಗಲೇ ಪ್ರತಿ ತಾಲೂಕಿನಲ್ಲಿರ್ತಕ್ಕಂಥ ಬಗರುಕುಂ ಸಕ್ರಮೀಕರಣ ಸಮಿತಿಗೆ ಅದನ್ನು ನಾವು ರೆಕಮೆಂಡ್ ಶಿಫಾರಸು ಮಾಡ್ತಾ ಇದ್ದೇವೆ. ಆದರೆ ಒಂದು ವಿಚಾರ ತಾವು ಗಮನಿಸಬೇಕು, ಇಲ್ಲಿ ಎಲ್ಲ ಅರ್ಜಿಗಳು ಕೂಡ ಈ ಮಂಜೂರಾತಿಗೆ ಅರ್ಹತೆಯನ್ನು ಪಡ್ಕೊಂಡಿಲ್ಲ. ಕೇವಲ ಅರ್ಹ ಅರ್ಜಿಗಳನ್ನ ಮಾತ್ರ ಬಗರುಕುಂ ಸಮಿತಿಯ ಮುಂದೆ ಇಟ್ಟಿದ್ದಾರೆ. ಈಗಾಗಲೇ ಕೆ ಜಿ ಎಫ್ ನಲ್ಲಿ ಒಂದೆರಡು ಸಭೆ ಮಾಡಿದ್ದಾರೆ, ಮಾಲೂರಿನಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಆ ಸಮಿತಿಯ ಅಧ್ಯಕ್ಷರು ಸಾಮಾನ್ಯವಾಗಿ ಮಾನ್ಯ ಶಾಸಕರು ಅಥವಾ ಪ್ರತಿನಿಧಿಗಳಾಗಿರೋದ್ರಿಂದ ನಾವೀಗಾಗಲೇ ಅವ್ರಿಗೆ ಹೇಳಿದ್ದೇವೆ, ಆದಷ್ಟು ಬೇಗ ಆ ಬಗರ್ ಹುಕುಂ ಸಂಬಂಧಪಟ್ಟಂತ ಅರ್ಜಿಗಳನ್ನ ಸಮಿತಿಯ ಮೂಲಕ ವಿಲೇವಾರಿ ಮಾಡುವ ಒಂದು ಕೆಲಸವನ್ನ ಜಿಲ್ಲಾಡಳಿತದಿಂದ ನಾವು ನಿರ್ವಹಿಸ್ತೇವೆ. ಅದು ರಮೇಶ್ ಅವರು ಹೇಳಿದೇನಪ್ಪ ಆ ವಿಚಾರದಲ್ಲಿ ಅಂದ್ರೆ, ಹಿಂದೆನೆ ಈಗಾಗಲೇ ಅದನ್ನ ಮಾಡಿಬಿಟ್ಟಿದ್ದಾರೆ, ಈಗ ಒಂದಷ್ಟು ವ್ಯತ್ಯಾಸಗಳಿದೆ. ಈಗ ನೀವು ಸರ್ವೆ ಮಾಡಿ ವಿಚಾರ ಮಾಡಿದ್ರೆ ಅದು ವಾಸ್ತವ ಸಂಗತಿ ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿದ್ದಾರೆ. ಅದನ್ನ ಪರಿಶೀಲಿಸುವ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಒನ್ ಟು ಫೈವ್ ವಿಚಾರ ಹೇಳಿದ್ರು ಅಂದ್ರೆ ಪೋಡಿ ಮಾಡೋ ವಿಚಾರ. ಈಗಾಗಲೇ ರಾಜ್ಯ ಸರ್ಕಾರ ನಮ್ಮ ಕಂದಾಯ ಇಲಾಖೆ ಅತ್ಯಂತ ಮಹತ್ವಪೂರ್ಣವಾದಂಥ ಈ ಕೆಲಸವನ್ನ ಪ್ರಾರಂಭ ಮಾಡಿದೆ. ಈ ಬಗ್ಗೆ ನಾನು ಈಗಾಗಲೇ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ದೇನೆ, ರೈತರ ಸಭೆಯಲ್ಲಿ ಕೂಡ ನಾನು ಪ್ರಸ್ತಾಪ ಮಾಡಿದ್ದೇನೆ, ಈಗಲೂ ಕೂಡ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಸುಮಾರು ಎಂಟು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಅರ್ಹ ಪೋಡಿ ಅರ್ಜಿಗಳು ನಮ್ಮ ಮುಂದೆ ಇದೆ. ಇದರಲ್ಲಿ ಈಗ ನಾನು ಒಂದು ಆರು ತಿಂಗಳಲ್ಲಿ ಈಗಾಗಲೇ ಐದು ಸಾವಿರ ಅರ್ಜಿಗಳನ್ನ ವಿಲೇವಾರಿ ಮಾಡಿದ್ದೇವೆ. ಐದು ಸಾವಿರ ಅರ್ಜಿಗಳು ಅವು ಎಲ್ಲವೂ ಕೂಡ ಪಿ ನಂಬರ್ ಅಂತ ನೀವು ಹೇಳ್ತೀರಲ್ಲ, ಆ ನಂಬರ್ ಇರ್ತಕ್ಕಂಥ ಅರ್ಜಿಗಳನ್ನ ಈಗ ನಾವು ಅವುಗಳನ್ನ ದುರಸ್ತಿ ಮಾಡಿ ನಿಮ್ಮದೇ ಆದಂತ ಆರ್ ಟಿ ಸಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಶುರು ಮಾಡಿದ್ದೇವೆ. ಅದರಲ್ಲಿ ನಿನ್ನೆವರೆಗೆ ಶನಿವಾರದವರೆಗೆ ಸುಮಾರು ಎಂಟುನೂರ ಎಪ್ಪತ್ತ ಐದು ಆರ್ ಟಿ ಸಿಗಳು ಈಗಾಗಲೇ ಸಿದ್ಧವಾಗಿವೆ. ಅನೇಕ ರೈತರು ಗೊತ್ತಿದೆ, ನಿಮ್ಮ ಜಮೀನುಗಳಿಗೆ ನಮ್ಮ ಸರ್ವೇರ್ಸ್ ಬರ್ತಾ ಇದ್ದಾರೆ, ಬಂದು ಅವರು ಸರ್ವೆ ಕೂಡ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅವರು ಬಂದಾಗ ನೀವು ಸಹಕರಿಸಿ, ಅಥವಾ ನಿಮ್ಮಲ್ಲಿ ಯಾರಾದರೂ ಇನ್ನೂ ಅರ್ಜಿ
ಒಂದನ್ನೇ ಅವನು ಇಟ್ಕೊಂಡಿರೋದಿಲ್ಲ. ಇಡೀ ದೇಶದ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಶಕ್ತಿಯನ್ನ ಅವನು ಅವನ ಭುಜದ ಮೇಲೆ ಇಟ್ಕೊಂಡಿರ್ತಾನೆ. ಅವರನ್ನ ಅವರನ್ನ ರಕ್ಷಣೆ ಮಾಡೋದು, ಅವರನ್ನ ಅವರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳೋದು, ಅದನ್ನ ಬಗೆಹರಿಸೋದು, ಇದು ನಮ್ಮ ಏನು ಟ್ರೈನಿಂಗಲ್ಲಿ ಮೊದಲನೇದಾಗಿ ಹೇಳ್ಕೊಡೋದು. ನಾವು ಏನು ಪೊಲೀಸ್ ಟ್ರೈನಿಂಗಲ್ಲಿ ಆನ್ ಪ್ರಯಾರಿಟಿ ಫಸ್ಟ್ ಹೋಗ್ತೀವಿ, ನಮಗೆ ರೈತರ ಸಮಸ್ಯೆಗಳ ಬಗ್ಗೆನೇ ಪ್ರತ್ಯೇಕವಾಗಿ ಕ್ಲಾಸಸ್ ಆಗುತ್ತೆ. ಯಾಕೆ ಅಂದರೆ ನಮ್ಮ ಇಡೀ ದೇಶದಲ್ಲಿ ಸುಮಾರು ಅರವತ್ತರಷ್ಟು ಜನ ನಂಬಿಕೊಂಡಿರೋದು ಕೃಷಿಯನ್ನು. ಸೊ ಆ ಕೃಷಿಯಿಂದ ಬರಬಹುದಾದ ಯಾವ ರೀತಿಯ ಸಮಸ್ಯೆಗಳು, ನಾವು ಅದನ್ನ ಯಾವ ರೀತಿ ಫೋರ್ಕಾಸ್ಟ್ ಮಾಡಬೇಕು, ಯಾವ ರೀತಿ ನಾವು ಮುಖಂಡರುಗಳ ಜೊತೆ ಆ, ಒಂದು ಸಂವಾದವನ್ನು ನಡೆಸಬೇಕು, ಯಾವ ರೀತಿ ಒಂದು ಪ್ರಾಬ್ಲಮ್ ಇದೆ ಅಂದ್ರೆ ಅದಕ್ಕೆ ಪರಿಹಾರವನ್ನ ಯಾವ ರೀತಿ ಹುಡುಕ್ಬೇಕು, ಇದು ಎಲ್ಲದರ ಬಗ್ಗೆನೂ ಕೂಡ ನಮಗೆ ತರಬೇತಿಯನ್ನ ನೀಡಲಾಗುತ್ತೆ. ಇದಕ್ಕೆ ಮೂಲ ಕಾರಣ ಈ ಒಂದು ಘಟನೆ. ಆ ಘಟನೆಯಲ್ಲಿ ಆಗಿದ್ದಂತಹ ಏನು ದುರ್ಗತಿ ಆಗಿರ್ಬೋದು, ಅದನ್ನ ಯಾವ ರೀತಿ ಮತ್ತೆ ಎಲ್ಲೂ ಆಗ್ಲಿಲ್ಲದೆ ನೋಡ್ಕೊಳೋದಕ್ಕೆ ಈ ಒಂದು ತರಬೇತಿಯನ್ನ ನಮ್ಮ ಎಲ್ಲ ಶಾಲೆಗಳಲ್ಲಿ, ಎಲ್ಲ ಪೊಲೀಸ್ ಟ್ರೈನಿಂಗ್ ಸೆಂಟರ್ಸ್ ಅಲ್ಲಿ ಇದನ್ನ ನೀಡಲಾಗುತ್ತೆ. ಇದರ ಮಹತ್ವ ನಿಮಗೆ ಗೊತ್ತಾಗಿದೆ. ಯಾಕೆ ಕೇವಲ ಒಂದು ನಾವು ಹೇಳ್ತೀವಿ ವಾಟರ್ ಶೆಡ್ ಇವೆಂಟ್ ಅಂತ ಹೇಳ್ತೀವಿ. ನಮ್ಮ ಇಡೀ ಹಿಸ್ಟ್ರಿಯನ್ನು ತಗೊಂಡಾಗ ಕೆಲವು ಘಟನೆಗಳು ನಮ್ಮ ಸಮಾಜ, ನಮ್ಮ ಲೆಜಿಸ್ಲೇಟಿವ್, ಎಕ್ಸಿಕ್ಯೂಟಿವ್, ಅಡ್ಮಿನಿಸ್ಟ್ರೇಟಿವ್ ಎಲ್ಲ ರೀತಿಯ ಬದಲಾವಣೆಗಳನ್ನು ಒಂದು ತರುವಂತಹ ಏನು ಘಟನೆಗಳಿದೆ, ಆ ಘಟನೆಯನ್ನ ವಾಟರ್ ಶೆಡ್ ಮೂವ್ಮೆಂಟ್ ಅಂತ ಕರಿತೀವಿ. ಅಂಡ್ ಈ ನಮ್ಮ ನರಗುಂದ ನವಲಗುಂದ ಏನು ಆ ಇನ್ಸಿಡೆಂಟ್ ಇದೆ, ನಾನು ಇನ್ನೂ ಹುಟ್ಟಿರ್ಲಿಲ್ಲ. ನಮ್ಮ ಡಿ ಸಿ ಸಾಹೇಬರು ಅದನ್ನೇ ಹೇಳು ಅಂತ ಹೇಳ್ತಿದ್ರು, ನಾನು ಇನ್ನೂ ಹುಟ್ಟಿರ್ಲಿಲ್ಲ. ನಾನು ಹುಟ್ಟಿದ್ದು ತೊಂಬತ್ತೆರಡರಲ್ಲಿ. ಸೊ ಅಷ್ಟರಲ್ಲಿ ಆಲೆ ಇದಾಲೆ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಿತ್ತು ರೈತರ ಚಳವಳಿ, ಹೆಮ್ಮರವಾಗಿ ಬೆಳೆದು ನಾವು ಅದನ್ನೆಲ್ಲ ಓದ್ಕೊಂಡು ಬಂದಿದ್ದೀವಿ. ಸೊ ಅದು ಆ ಒಂದು ಚಳುವಳಿಯಿಂದ ಎಷ್ಟೋ ರೀತಿಯ ಇಶ್ಯೂಸ್ ನಾವು ರಿಸಾಲ್ವ್ ಮಾಡೋಕ್ಕಾಗಿದೆ. ರೈತನು ಕೇವಲ ಅವನ ಹೆಗಲ ಮೇಲೆ ಒಂದು ಹಸಿರು ಟವಲ್ ಅಲ್ಲ, ಅದು ಅದು ನಾವು ಹೇಳ್ತೀವಿ ಟ್ರೈನ್ ಯಾವುದಕ್ಕೂ ನಿಲ್ಲೋದಿಲ್ಲ ಅಂತ. ಅವನ ರೈತ ಅವನ ಟವಲ್ ತೆಗೆದ್ಬಿಟ್ಟು ರೈಲು ನಿಲ್ಲುತ್ತೆ. ಅದು ಅವನಲ್ಲಿರುವ ಶಕ್ತಿ. ಅದು ಯಾವಾಗ್ಲೂ ಬೇರೆ ಯಾವುದು ನಿಲ್ಲಿಲ್ಲ ಅಂದ್ರೂ ಒಬ್ಬ ರೈತ, ಒಂದೇ ಒಬ್ಬೇ ಒಬ್ಬ ರೈತ ಸಾಕು. ಅವನು ಅವನು ಹಾಕೊಂಡಿರುವ ಅವನ ಹಸಿರು ಶಾಲನ್ನ ಅವನು ಕೆಳಗಡೆಯಲ್ಲಿ ಹಾಕದ ಅಂದ್ರೆ ಅದು ಇರುವಂತ ಎಫೆಕ್ಟ್ ನಾನು ನಿಮ್ಗೆ ಹೇಳ್ತಾ ಇರೋದು. ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ನೀವು ನೋಡಿರ್ಬೋದು ಇತ್ತೀಚಿನ ದಿನಗಳಲ್ಲಿ ಹೇಗೆ ಒಂದು ಆ, ರೈತ ಚಳವಳಿ ಯಾವ ರೀತಿ, ನಾವು ಹೇಳೋದು ಯಾವ ರೀತಿ ರೂಪುರೇಷೆಗಳನ್ನ ತಗೊಂಡು ಸಂವಾದದ ಮುಖಾಂತರ ಸಂವಾದದ ಮುಖಾಂತರ ಯಾವ ರೀತಿ ನಾವು ಸೊಲ್ಯೂಷನ್ಸ್ ಅನ್ನ ತರ್ತಾ ಇದ್ದೀವಿ ಅಂತ ಇದನ್ನೇ ನಾವು ಎಲ್ಲರೂ ಮುಂದುವರ್ಸೋಣಂತೆ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಒಂದು ಎರಡು ವಿಚಾರಗಳನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ. ಖಂಡಿತವಾಗ್ಲೂ my office door is always open, ನೀವು ಯಾವಾಗಾದ್ರೂ ಬನ್ನಿ. ಆದರೆ ಇದರಲ್ಲಿ ಒಂದು ನೀವಿಲ್ಲಿ ಮಾಧ್ಯಮ ಮಿತ್ರರ ಮುಂದೆನೇ ಹೇಳ್ಬಿಟ್ಟಿದ್ದೀರಾ ಆಫೀಸಿಗೆ ಬರ್ತೀರಾ ಅಂತ.
ಯಾರು ಯಾರು ಬರ್ತಾರೆ ಅನ್ನೋದು ಅಲ್ಲೇ ಗೊತ್ತಾಗ್ಬಿಡುತ್ತೆ ಅದು. ಅದ್ರ ಬಗ್ಗೆ ಏನು ನೀವು ನಿಶ್ಚಿಂತೆಯಿಂದ ಬನ್ನಿ. ಯಾರೇ ಯಾವುದೇ ಇಲೀಗಲ್ ಆಕ್ಟಿವಿಟೀಸ್ ಇದ್ರು ರೈತರ ಮಕ್ಕಳು ನಮ್ಮ ಮಕ್ಕಳು ಕೂಡ, ನಾವು ಅಲ್ಲಿಂದನೇ ಬೆಳೆದು ಬಂದಿರೋದು. It is my responsibility. ನಾವು ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಬ್ಬರು ಸೇರಿ ಖಂಡಿತವಾಗ್ಲೂ ಯಾವುದೇ ಇಶ್ಯೂ ಬಂದರೂ ನಾವು ರಿಸಾಲ್ವ್ ಮಾಡೋದಕ್ಕೆ ಮುಂದೆ ನಿಲ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮತ್ತೊಂದು ಸಿವಿಲ್ ವ್ಯಾಜ್ಯಗಳ ಬಗ್ಗೆ ಆ, ವಿಚಾರವನ್ನ ತಿಳಿಸಿದ್ದಾರೆ. ಖಂಡಿತವಾಗ್ಲೂ ನೀವು ಏನು ಒಂದು ಪಾಯಿಂಟ್ ಹೇಳಿದ್ರೆ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂತೀವಿ. ಈಗ ಏನಾಗುತ್ತೆ, ಕೆಲವು ಒಂದು ಹೇಳಿದ್ರಿ ಅನುಕೂಲಸ್ಥರಿಗೆ ಅನುಕೂಲವಾಗಿ ನಮ್ಮವ್ರು ನಡ್ಕೊಂತಾರೆ ಅಂತ. ಖಂಡಿತವಾಗ್ಲೂ ಅದನ್ನ ಯಾವ ರೀತಿ ಅವಾಯ್ಡ್ ಮಾಡ್ಬೋದು, ಪ್ರಿವೆಂಟ್ ಮಾಡ್ಬೋದು ಅಂತ ನಾನು ಅವ್ರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ನಾನು ತಿಳು.
ಪರ್ಸನಲ್ ಆಗಿ ಬಂದು ತಮ್ಗೆ ಹೇಳ್ತೀವಿ, ತಾವೇ ಅದೇನು ಮಾಡ್ತಾರೆ ತಮ್ಮ ಇಷ್ಟ ಸರ್. ಯಾಕಂದ್ರೆ ಮಕ್ಕಳನ್ನೆಲ್ಲ ನಮ್ಮ ಮಕ್ಕಳನ್ನೆಲ್ಲ ಕೆಡಿಸ್ತಾ ಇದ್ದಾರೆ ಸರ್, ನಮ್ಮ ಮಕ್ಕಳನ್ನೆಲ್ಲ ಕೆಡಿಸ್ತಾ ಇದ್ದಾರೆ ಈ ದಂಧೆಗಳು. ಅದಕ್ಕೆ ಕೆಲ ಈ ಒಂದು ಚಟುವಟಿಕೆ ಮುಂದುವರ್ತದೆ. ಅದಕ್ಕೆ ತನ್ನ ಅಧಿಕಾರಿಗಳನ್ನ ಮನವಿ ಮಾಡ್ಕೊಳ್ತೇನೆ. ಅವ್ರು ಯಾರು ಅಂತ ಬೇಕಾದ್ರೆ ನ್ಯಾಯ ಇದು ಅವ್ರ ಕಚೇರಿಗೆ ಮುಕ್ತವಾಗಿ ನಮ್ಮನ್ನು ಕರೆದು ಕೇಳಿದ್ರೆ ನಮ್ಮ ಹೆಸರನ್ನು ಎಲ್ಲಿ ಹೊರಗಡೆ ಹೇಳಲ್ಲ ಅಂತ ಆದ್ರೆ ನಾವು ಅದನ್ನ ಹೇಳಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್. ಇಷ್ಟು ಹೇಳ್ತಾ.
ಅಲ್ಲಿ ನಮ್ಮ ರುದ್ರಪ್ಪ ಅವರು, ನಮ್ಮ ಸುಂದರೇಶ್ ಅವರು ಅಲ್ಲಿಗೆ ಭೇಟಿ ಕೊಟ್ಟು ಅಲ್ಲಿ ರೈತರ ಮೇಲೆ ಆದಂಥ ದೌರ್ಜನ್ಯ ಮತ್ತು ಅಲ್ಲಿ ನಡೆದಂಥ ಕ್ರೌರ್ಯನ ವಿರೋಧಿಸಿ ಆ ಒಂದು ರೈತ ಸಂಘನ ಬಸವ, ಬುದ್ಧ ಮತ್ತು ಅಂಬೇಡ್ಕರ್, ಗಾಂಧಿ ಇವರೆಲ್ಲರ ಗಮನಿಸಬೇಕು. ಇವತ್ತು ರೈತರು ಏನಾದರೂ ವಿದ್ಯುತ್ ಶಕ್ತಿ ಉಚಿತವಾಗಿ ಪಂಪ್ಸೆಟ್ಗೆ ವಿದ್ಯುತ್ ಶಕ್ತಿ ಉಚಿತವಾಗಿ ಪಡಿತಾ ಇದ್ದೀರಿ ಅಂತಂದ್ರೆ ಇದು ರೈತ ಚಳವಳಿಯ ಒಂದು ದೊಡ್ಡದ ಒಂದು ಹೋರಾಟನೇ ಕಾರಣ ಅನ್ನೋದನ್ನ ತಾವೆಲ್ಲರೂ ಗಮನಿಸಬೇಕಾಗಿದೆ. ಮತ್ತೆ ನಮ್ಮ ಸರ್ಕಾರಗಳು ರೈತರ ಸಾಲ ಮನ್ನಾ ಮಾಡ್ತಾರೆ, ಆದ್ರೆ ಯಾಕೆ ಅವ್ರ ಓಟುಗೋಸ್ಕರಾಗಿ ಅವ್ರ ಸಾಲ ಮನ್ನಾ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದೀವಿ. ಆ, ಅದು ತಪ್ಪು. ಯಾಕೆಂತಂದ್ರೆ ರೈತರ ಸಮಸ್ಯೆಗಳು, ರೈತರ ಆರ್ಥಿಕವಾಗಿ ಹೇಗೆ ದಿವಾಳಿ ಆಗ್ತಾ ಇದ್ದಾರೆ ಅಂತೇಳಿ ಪದೇ ಪದೇ ರೈ ಸರ್ಕಾರಗಳ ಮೇಲೆ ಒತ್ತಾಯ ತಂದಂತ ಸಮಯದಲ್ಲಿ ರೈತರ ಸಾಲನ ಮನ್ನಾ ಮಾಡಿದ್ದೇ ವಿನ ಅವರ, ಯಾಕೆಂದ್ರೆ ಅವರ ಏನು ಅವ್ರು ತರುವಂತ ನೀತಿಗಳು ರೈತರನ್ನ ಹೇಗೆ ದಿವಾಳಿ ಮಾಡ್ತಾ ಇದೆ ಅನ್ನೋದನ್ನ ಗಮನಿಸಿ ರೈತರಿಗೆ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಅದಕ್ಕೂ ಸಹ ರೈತ ಚಳವಳಿನೇ ಕಾರಣ ಅಂತ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಆದ್ರೆ ಏನಾದ್ರೂ.
ಆದರೂ ಇವತ್ತು ಹಾಡುಗಳನ್ನು ಹಾಡಿದ್ರು. ನಾನು ಹಾಡುಗಳನ್ನ ಇಟ್ಕೊಂಡೇ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ ಕಟ್ಕೊಂಡು ಬಂಗಾರ ಸಡ್ಡಿ ಕೈಯಲ್ಲಿ ಹಿಡ್ಕೊಂಡು ಒನ್ನನ್ನು ಬಿತ್ತಾ ಇದ್ದೀವಿ ಅನ್ನುವಂಥ ಒಂದು ಹಾಡನ್ನು ಹಾಡಿದರು ಮೊದಲನೇ ಹಾಡು. ನಿಜಕ್ಕೂ ಕೂಡ ಪರಿಸ್ಥಿತಿ ಹಾಗಿಲ್ಲ. ರೈತನ ಕೈಯಲ್ಲಿ ಬಂಗಾರದ ಬಾರ್ಕೋಲಿಲ್ಲ. ಆ ಕಾರಣಕ್ಕಾಗಿಯೇ.